Hi guys, welcome back to Gopika Shetty YouTube channel.
ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.
ಇವತ್ತು ಲಾಗು ಏನಪ್ಪ ಅಂದರೆ, ಸುಮ್ಮನೆ ಹಾಗೆ ಒಂದು ರೌಂಡ್ ಹಾಕೋಣ ಅಂದರೆ, I mean ಸುಮ್ಮನೆ ಸುತ್ತಾಡೋಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಲಾಗ್ ಮಾಡ್ತಿರೋದು. ಮತ್ತು ನಮ್ಮ ಓರಿಯೋಗೆ ಬೇರೆ ಹುಷಾರಿಲ್ಲ ಗೈಸ್, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಅವನಿಗೆ ವಾಮಿಟ್ ಎಲ್ಲ ಆಯಿತು, ಅದಕ್ಕೋಸ್ಕರ ಟಾನಿಕ್ ಎಲ್ಲ ಹಾಕಿದ್ದೀನಿ. ನಾವು he's feeling better, I hope. Oreo ನೋಡಿ, I think he is better ನಾವು. ಸೊ ನೋಡೋಣ, ವ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡ್ತಾರಣ. Until that stay tune with Gopika Shetty, ಓಕೆನಾ? ಈಗ ನಾನು ಔಟ್ಫಿಟ್ ಎಲ್ಲ ಚೇಂಜ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ದೇವಸ್ಥಾನ ಸ್ಪೆಷಲ್ ಏನು ದೇವಸ್ಥಾನ ಅದು ಅಂದರೆ, ಅಲ್ಲಿ ನಾವು ಬೇಡ್ಕೊಂಡಿದ್ದ ತಕ್ಷಣ ಎಲ್ಲ ನೆರವೇರುತ್ತಂತೆ, ಓಕೆನಾ? ಆ ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ. ಹೀಗೆ ನಡ್ಕೊತ ನಮ್ಮ ರೋಡಲ್ಲಿ ಜೀನ್ಸ್ ಹಾಕೊಂಡು ಜ್ಯೂಸ್ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆ ದೇವಸ್ಥಾನದ ಏನು ಸ್ಪೆಷಲ್ ಅಂದರೆ, ನಾನು ಅಲ್ಲಿ ಹೋಗ್ಬಿಟ್ಟು ತೋರಿಸ್ಬಿಟ್ಟು ಹೇಳ್ತೀನಿ ನಿಮಗೆ, ಓಕೆನಾ? ಅಷ್ಟುವರೆಗೂ ಸ್ಟೇ ಟ್ಯೂನ್ ಗೈಸ್. ಆ ದೇವಸ್ಥಾನಕ್ಕೆ ತುಂಬ ದಿವಸದಿಂದ ಅನ್ಕೊತಿದ್ದೆ ಹೋಗ್ಬೇಕು ಹೋಗ್ಬೇಕು ಅಂತ, ಬಟ್ ಹೋಗೋಕ್ಕಾಗಿಲ್ಲ. ಬಟ್ ಇವಾಗ ಟೈಮ್ ಬಂದೈತೆ. ದೇವಸ್ಥಾನ ಹೆಸರು ಬಂದ್ಬಿಟ್ಟು ಮದ್ದೂರಮ್ಮ ಅಂತ, ನಮ್ಮ ಗ್ರಾಮ ದೇವತೆ, ಅಂದರೆ ನಮ್ಮ ಏರಿಯಾ ಗ್ರಾಮ ದೇವತೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಿಮಗೂ ಕರ್ಕೊಂಡು ಹೋಗಿ ದೇವಸ್ಥಾನ ವಿಶೇಷ ಏನು ಅಂತ ಎಲ್ಲ ನಿಮಗೂ ತೋರಿಸ್ತೀನಿ, ಓಕೆನಾ? Until then keep watching. ಹೋಗ್ತಾ ಇದ್ದೀವಿ, ಇನ್ನೊಂದು 10 minutes reach ಆಗ್ಬಿಡ್ತೀವಿ. ಹೋಗಿ ಅಲ್ಲಿ ತೋರಿಸ್ತೀನಿ ನಿಮಗೆ. ಇದೇ ದೇವಸ್ಥಾನ ಇದು ಸುತ್ತಮುತ್ತ. ಇವಾಗ ಹೂವು ಮಾರ್ತೋದೆ, ಹೂವು ಇಸ್ಕೊಬರೋಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೂವು ತಗೊಂಡು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ ನಡ್ಕೊಂಡು. ಸೊ ದೇವಸ್ಥಾನ ಎಲ್ಲ ತೋರಿಸ್ತೀನಿ ನಿಮಗೆ, ಬನ್ನಿ.
ಈ ದೇವರು ಏನು ಸ್ಪೆಷಲ್ಲು ಅಂದರೆ, ಸೊ ನಾವು ಅಲ್ಲಿ ಹೋಗಿ ಬೇಡ್ಕೊತೀವಿ ಏನಾರ ಒಂದು ವಿಷಯ, ಆವಾಗ ಅದು ಆಗುತ್ತೆ ಅಂದರೆ ಮಾತ್ರ ಹೂವು ಕೊಡೋದು. ಇಲ್ಲಾಂದರೆ ನೀವು ಎಷ್ಟೊತ್ತೇ ನಿಂತ್ಕೊಳ್ರಿ ಅಲ್ಲಿಂದ ಒಂಚೂರು ಕದಲಲ್ಲ ಹೂವು ಈ ದೇವ್ರ ಹತ್ರ. ಅದೇ ಸ್ಪೆಷಲ್.
ಈಗ ನಾವು ಎಲ್ಲ ಮುಗಿಸ್ಕೊಂಡು ಈಚೆ ನಿಂತಿದ್ದೀವಿ. ಬೇಡ್ಕೊಂಡು ಎಲ್ಲ ಮುಗೀತು, ಅದಕ್ಕೆ ಇವಾಗ ಈಚೆ ನಿಂತಿದ್ದೀವಿ ನೋಡಿ. ದೇವಸ್ಥಾನ ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ದರು, ಶುಕ್ರವಾರ ಜಾಸ್ತಿ ಇರ್ತಾರೆ, ಇವತ್ತು ಮಂಗಳವಾರ ಅಲ್ವಾ, ಅದಕ್ಕೆ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ನಾವು ಹೋಗ್ತಾ ಇದ್ದೀವಿ. ಸೊ ಮನೆಗೆ ನಾವು ಹೋಗೋಣ.
ಹಾಗೆ ನಮ್ಮಮ್ಮ ಫೋನ್ ಮಾಡಿದರು, ಓರಿಯೋಗೆ ಹುಷಾರಿಲ್ಲ ಅಂತ. ಅದಕ್ಕೋಸ್ಕರ ಟಾನಿಕ್ ಇಸ್ಕೊಂಡು ಅವನಿಗೆ ಆವಾಗ.
ಈಗ ಮನೆಗೆ ಹೊರಡ್ತಾ ಇದ್ದೀನಿ.
ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ Oreo ಗೆ ಬೇರೆ ಹುಷಾರಿಲ್ಲ ಅಂತ ಅವನಿಗೆಲ್ಲ ಟಾನಿಕ್ ಇಸ್ಕೊಂಡು ಇವಾಗ ಅವ್ನಿಗೇನಾಯಿತು ಅಂತ ನೋಡ್ಬಿಟ್ಟು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ ಗೈಸ್, ಓಕೆನಾ? ಸೊ ಇವಾಗ ನಾನು ಔಟ್ಫಿಟ್ ಎಲ್ಲ ಚೇಂಜ್ ಮಾಡಿಕೊಂಡು ಈಚೆ ನಿಂತಿದ್ದೀನಿ. ನೋಡಿದ್ರೆ ಮಳೆ
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ನೋಡಿ, ಶಿಟ್, ಮಳೆ ಬರ್ತಿದೆ ಗೈಸ್. ನಾನೆಲ್ಲೂ ಈಚೆ ಹೋಗೋಕ್ಕಾಗಲ್ಲ ಬೇರೆ. ಇವತ್ತು RCB ಮತ್ತು ಪಂಜಾಬ್ ಮ್ಯಾಚ್ ಬೇರೆ ಇದೆ. ಆ ಖುಷಿಗೆ ಮಳೆ ಬರ್ತೈತೆ. Let's see match ಯಾರು ವಿನ್ ಆಗ್ತಾರಂತ ಅದನ್ನು ನೋಡೋಣ. ಆಮೇಲೆ ಮತ್ತೆ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ಇನ್ನೂ ಊಟ ತಿಂದಿಲ್ಲ, ಊಟ ತಿನ್ಕೊಂಡು ಆಮೇಲೆ ಮಿಕ್ಕಿದ್ದು ತೋರಿಸ್ತೀನಿ. ನಮ್ಮ Oreo ಸ್ವಲ್ಪ ಪರವಾಗಿಲ್ಲ ಅಂದ್ಕೊಂಡಿದ್ದೀನಿ, ಎಲ್ಲ ಸರಿ ಹೋಗೈತೆ. ಟಾನಿಕ್ ಎಲ್ಲ ಹಾಕಿದ್ದೀನಿ, ನೋಡೋಣ, ತೋರಿಸ್ತೀನಿ. Until then keep watching Gopika. Okay okay. ಮತ್ತು ನಾನು ಇನ್ನೊಂದು ಹೇಳೋದು ಮರ್ತೋದೆ, ನಿಮಗೆ ಯಾವ ಟೀಮ್ ಇಷ್ಟ, ಪಂಜಾಬ RCBನ ಅಂತ ಪ್ಲೀಸ್ ಕಮೆಂಟ್ ಹಾಕಿ. ಆಮೇಲೆ ಯಾವ ಟೀಮ್ ವಿನ್ ಆಗಬೇಕು ಅಂತಲೂ ಕಮೆಂಟ್ ಹಾಕಿ, ಓಕೆನಾ? ಆ್ಯಂಡ್ ಅದು ಅಷ್ಟರೊಳಗಡೆ ನಂದು ಪೋಸ್ಟ್ ಬಂದ್ಬಿಟ್ಟಿದ್ರೆ ವಿನ್ ಆಗಿರೋದು ನಿಮ್ಗೆ ಗೊತ್ತಿರುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಹಾಕಿ ಯಾವ ಟೀಮ್ ನಿಮಗೆ ಜಾಸ್ತಿ ಇಷ್ಟ ಅಂತ, ಓಕೆನಾ? ಸೊ ಇವಾಗ ಮಳೆ ಬರ್ತಿದೆ, ಬರಲಿ, ಅದು ಪಾಡ್ಗೆ ಅದು ಬರಲಿ, ನಮ್ಮ ಪಾಡ್ ನಾವು ವಿಡಿಯೋ ವ್ಲಾಗ್ ಕಂಟಿನ್ಯೂ ಮಾಡೋಣ. ಅಂಟಿಲ್ that keep watching, ತೋರಿಸ್ತೀನಿ ಏನೇನು ಮಾಡ್ತೀನಿ ಅಂತ ಎಲ್ಲ, ಓಕೆನಾ? ಇವಾಗ ನೋಡಿ ನಮ್ಮ Oreo ಪಾಪ ಸುಸ್ತಾಗ್ಬಿಟ್ಟ ನೋಡಿ, ಹಂಗೆ ಹಂಗೆ ಬಿದ್ದೋಗ್ತಾನೆ. ಏನು ಮಾಡೋದು ಏನೋ ಗೊತ್ತಿಲ್ಲ, ಬಟ್ ಸರೋಗ್ತಾನೆ ಅಲ್ಲ Oreo? ಹ್ಞೂ, ನೋಡಲ್ಲಿ ನೋಡಲ್ಲಿ ಹೇಳು, ಸರೋಗ್ತೀಯ ಅಂತ ಹೇಳು. ಆಯ್ತು, bye bye guys. Full bore guys ಇವತ್ತು. ನಾನು ನೋಡಿದೆ ಲಾಗು ತುಂಬ ಕಂಟೆಂಟ್ ಸಿಗುತ್ತೆ ಅಂದ್ಕೊಂಡೆ, ಬಟ್ ಸ್ವಲ್ಪನೇ ಕಂಟೆಂಟ್ ಸಿಕ್ಕಿದ್ದು. ಬಟ್ ಸ್ಟಿಲ್ ನಾನು ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಮೇಲೆ ನಮ್ಮ ಅಕ್ಕ ಅವರ ಹಸ್ಬೆಂಡ್ ಅವರೆಲ್ಲ ಬರ್ತಾವ್ರೆ, ಅದಕ್ಕೆ ನಮ್ಮ ಅಕ್ಕ ವೇಟ್ ಮಾಡ್ಕೊಂಡಿದ್ದಾಳೆ, ಅವ್ರನ್ನೂ ತೋರಿಸ್ತೀನಿ ಗೈಸ್ ಈ ಲಾಗಲ್ಲಿ. ಸೊ ಅದೆಲ್ಲ ತೋರ್ಸಾದ್ಮೇಲೆ ಲಾಗ್ನ ಎಂಡ್ ಮಾಡ್ತೀನಿ, ಓಕೆನಾ? ಈಗ ನಾವು ಮತ್ತೆ ಔಟ್ಫಿಟ್ನ ಚೇಂಜ್ ಮಾಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ತೋರಿಸ್ತೀನಿ. RCB match ಐತಲ್ಲ, ಅದು ಮ್ಯಾಚ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ನಮ್ಮ ರೋಡಲ್ಲಿ ಹೋಗ್ತಾ ಇದ್ದೀನಿ ನಡ್ಕೊಂಡು, ಮತ್ತೆ ಚೇಂಜ್ ಮಾಡಿ ನೋಡೋಕ್ಕೆ ಇಲ್ಲಿ ಬಂದಿದ್ದೀವಿ ಗೈಸ್. ಇಲ್ಲೆಲ್ಲ ಜನ ಇದ್ದಾರೆ, ಸೊ ಅವ್ರನ್ನೆಲ್ಲ ತೋರಿಸ್ತೀರ, ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ.
Finnally RCB win ಆಗಿದೆ ಅಂತ ಫುಲ್ಲು ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು ನಮ್ಮ ರೋಡ್ ಹತ್ರ.
But they've had contributions from one and all. See it. But tonight, it's one of the lightest trophies. This brilliant IPL trophy. It's a great feeling winning with a side. And it's a great feeling when you win one of the toughest competitions going around in cricket. When the wait has been so long.
Guys, finally 18 ವರ್ಷ ಆದಮೇಲೆ RCB win ಆಗಿದೆ. ಸೊ ಇದೇ ಖುಷಿಗೆ ಯಾರ್ಯಾರು RCB fan ಇರ್ತೀರೋ ಅವರೆಲ್ಲ ಕಮೆಂಟ್ ಹಾಕಿ ಗೈಸ್, ಏನು ಅನಿಸ್ತು RCB win ಆಗಿದ್ದು? ಎಲ್ಲರೂ ಎಮೋಷ್ನಲ್ ಆಗಿರ್ತಾರೆ because after 18 years RCB win ಆಗಿರೋದು. ಸೊ ಕರ್ನಾಟಕದಲ್ಲಿ ಇವತ್ತು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಫುಲ್ ಖುಷಿಯಾಗಿ ಪಾರ್ಟಿ ಮಾಡ್ತಾ ಇರ್ತಾರೆ ಅಂದ್ಕೊಂಡಿದ್ದೀನಿ, I hope. So ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಮತ್ತು ನಿಮಗೆ RCB fans please comment ಹಾಕಿ, ಓಕೆನಾ? So until then, keep watching Gopika Shetty YouTube channel and love you all.
ಕೊರಿಯಾದ ಬೀದಿಯಲ್ಲೂ ನಾನು ಅಂದ್ರೆ ಪಂಚಪ್ರಾಣ ಊರಿಗೆಲ್ಲ.
Take care, bye.